ಇತ್ತೀಚೆಗೆ ಭಾರತೀಯ ಚಿತ್ರರಂಗದಲ್ಲಿ ಖ್ಯಾತ ಗಾಯಕನ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂದ್ರೆ ಅದು ಬೇರೆ ಯಾರೂ ಅಲ್ಲ, ಅಬ್ಬಿ ವಿ ಅವರ ಕುರಿತಾಗಿ. ಕಾಂತಾರ ಚಾಪ್ಟರ್ 1 ಚಿತ್ರದ ಗೊತ್ತಿಲ್ಲ ಶಿವನೇ ಹಾಡಿನ ಮೂಲಕ ದೇಶವೇ ಭಕ್ತಿಯಲ್ಲಿ ತಲೆದೂಗಿದೆ. ವಿದೇಶದಲ್ಲಿ ಬೆಳೆದ ಭಾರತೀಯ ಮೂಲದ ಅಬ್ಬಿ ವಿ ಕೆನಡಾದ ಟೊರೆಂಟೋದಲ್ಲಿ ಹುಟ್ಟಿ ಬೆಳೆದವರಾಗಿದ್ರು. ಅವರ ಹೃದಯದಲ್ಲಿ ಭಾರತೀಯ ಶಾಸ್ತ್ರೀಯ ಸಂಗೀತವೇ ಸಕಲವಾಗಿದೆ. ಅವರು ಕೇವಲ ಗಾಯಕನಲ್ಲ, ಕರ್ನಾಟಕ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಶೈಲಿಗಳಲ್ಲಿ ಪರಿಪೂರ್ಣ ತರಬೇತಿ ಪಡೆದ ಅಪರೂಪದ ಕಲಾವಿದರು. ಅವರ ಮೊದಲ ದೊಡ್ಡ ಯಶಸ್ಸು ಸೋಷಿಯಲ್ ಮೀಡಿಯಾದಿಂದ ಬಂದಿದೆ. ಒಂದೇ ವಿಡಿಯೋದಲ್ಲಿ 73 ಭಾರತೀಯ ರಾಗಗಳನ್ನು ಹಾಡಿ ಜಗತ್ತಿನಾದ್ಯಂತ ಸಂಚಲನ ಮೂಡಿಸಿರುವುದು ಅದ್ಭುತ. ವಿಮರ್ಶಕರ ಪ್ರಕಾರ ಗೊತ್ತಿಲ್ಲ ಶಿವನೇ ವರಾಹ ರೂಪಂ ನಂತರದ ಮತ್ತೊಂದು ಮೈಲಿಗಲ್ಲು. ಈ ಹಾಡಿನ ಯಶಸ್ಸು ಕನ್ನಡ ಚಿತ್ರರಂಗಕ್ಕೆ ಜಾಗತಿಕ ಮಟ್ಟದ ಗೌರವ ತಂದಿದೆ. ಕಾಂತಾರ ಚಿತ್ರಕ್ಕೆ ಅಬ್ಬಿ ವಿ ಹೇಗೆ ಆಯ್ಕೆಯಾಗಿದ್ರು ಅನ್ನೋದು ಅದು ಕೂಡ ಒಂದು ವಿಶೇಷತೆನೆ. ಸಂಗೀತ ನಿರ್ದೇಶಕ ಬಿ ಅಜನೀಶ್ ಲೋಕನಾಥ್ ಅವರ ಗಮನಕ್ಕೆ ಅಬ್ಬಿ ವಿ ಅವರ ಶಾಸ್ತ್ರೀಯ ಪರಿಣಿತಿ ಮತ್ತು ಭಾವಪೂರ್ಣ ದನಿ ಬಂದಿದೆ. ಬ್ರಹ್ಮಕಲಶ ಹಾಡಿಗೆ ಅಬ್ಬಿ ವಿ ಅವರನ್ನ ಆಯ್ಕೆ ಮಾಡುವುದು ಕೇವಲ ಗಾಯನವಲ್ಲ, ಭಕ್ತಿಯುಳ್ಳ ಶ್ರಮ ಮತ್ತು ಗಂಭೀರ ಸಹಯೋಗದ ಫಲ ಆಗಿದೆ. ಈ ಹಾಡಿನ ಮೂಲಕ ಅವರು ಗೊತ್ತಿಲ್ಲ ಶಿವನೇ ಭಕ್ತಿ ದಾರಿಯು ಎಂಬ ಸಾಲುಗಳಲ್ಲಿನ ಭಕ್ತನ ಶರಣಾಗತಿಯನ್ನ ತಮ್ಮ ಶಾಸ್ತ್ರೀಯ ಜ್ಞಾನ ಮತ್ತು ಕಲಾತ್ಮಕ ಶಕ್ತಿಯಿಂದ ತೀವ್ರವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಅಬ್ಬಿ ವಿ ಅವರು ಈ ಹಾಡನ್ನ ಕನ್ನಡದ ಜೊತೆಗೆ ತೆಲುಗು, ತಮಿಳು ಮತ್ತು ಹಿಂದಿಯಲ್ಲೂ ಹಾಡಿದ್ದಾರೆ. ಒಂದು ಹಾಡಿನ ಮೂಲಕ ಭಾರತೀಯ ಚಿತ್ರರಂಗದ ಪ್ರಮುಖ ಗಾಯಕರ ಪಟ್ಟಿಗೆ ಸೇರಿರುವುದು ದೊಡ್ಡ ಸಾಧನೆ. ಅಬ್ಬಿ ವಿ ರಿಷಬ್ ಶೆಟ್ಟಿ ಮತ್ತು ಹೊಂಬಾಳೆ ಫಿಲ್ಮ್ಸ್ ತಂಡದವರ ಮೇಲೆ ವಿಶ್ವಾಸವಿಟ್ಟು ಇಂತಹ ಅವಕಾಶ ನೀಡಿರುವುದಕ್ಕಾಗಿ ಅನಂತ ಕೃತಜ್ಞತೆಯನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಕೆನಡಾದಲ್ಲಿ ಬೆಳೆದರೂ ಕನ್ನಡ ಭಾಷೆ, ಕರ್ನಾಟಕದ ಸಂಸ್ಕೃತಿ ಮತ್ತು ಸ್ಥಳೀಯ ಜನರ ಬಗ್ಗೆ ತಮ್ಮ ಪ್ರೀತಿಯನ್ನ ಅವರು ಮನಪೂರ್ವಕವಾಗಿ ಹಂಚಿಕೊಂಡಿದ್ದಾರೆ. ಹೇಗೆ ವಿದೇಶಿ ನೆಲದಲ್ಲಿ ಬೆಳೆದರೂ ಭಾರತೀಯ ಶಾಸ್ತ್ರೀಯ ಸಂಗೀತದ ಬೇರುಗಳನ್ನ ಗಟ್ಟಿಯಾಗಿ ಹಿಡಿದಿರುವ ಅಬ್ಬಿವಿ ಇಡೀ ಜಗತ್ತಿಗೆ ನಮ್ಮ ಸಂಸ್ಕೃತಿಯ ಮತ್ತು ಸಂಗೀತದ ಶಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಒಟ್ಟಾರೆ ಗೊತ್ತಿಲ್ಲ ಶಿವನೇ ಹಾಡು ಭಕ್ತಿ ಭಾವ ಹಾಗೂ ಒಂದು ಶಕ್ತಿಯ ಪ್ರತಿಬಿಂಬ ಆಗಿದೆ. ಅಬ್ಬಿವಿ ಅವರ ಧ್ವನಿಯಲ್ಲಿ ಮೂಡಿಬಂದ ಈ ಹಾಡು ಕೇವಲ ಹಾಡಷ್ಟೇ ಅಲ್ಲ, ಕನ್ನಡ ಸಂಸ್ಕೃತಿಯ ಒಂದು ಪ್ರತಿಬಿಂಬವಾಗಿದೆ.